Hi friends, welcome back to H Y Kutumba. ಎಲ್ಲ ಹೇಗಿದ್ದೀರಾ? ಬನ್ನಿ, ಇವತ್ತು ಏನೆಲ್ಲ ಮಾಡಿದ್ರಿ ನೋಡಿದ್ರಲ್ವಾ ಕ್ಯಾಪ್ಷನ್ ಅಲ್ಲಿ ಅವಾಂತರ ಕುಕಿಂಗ್ ಅವಾಂತರ ಏನಾಗಿದೆ ಎಲ್ಲ ಹೇಳ್ತೀವಿ ಬನ್ನಿ. ಮತ್ತೆ ಕೆತ್ತಡ ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂತ ಹೇಳಿದ್ರೆ ಬೇಬಿ ಕಾರ್ನ್ ಮಂಚೂರಿಯನ್ ಕಂಡ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಬಟ್ ಸ್ವಲ್ಪ ಎಡವಟ್ಟು ಮಾಡಿದೀವಿ. ಬಟ್ ಅದೇನು ಎತ್ತ ಎಲ್ಲ ಹೇಳ್ತೀವಿ ಬನ್ನಿ, ಮುಂದಕ್ಕೆ ಹೋಗೋಣ. ಇದಕ್ಕೆ ಏನೇನ್ ಬೇಕು ಎಲ್ಲ ಸಾಮಗ್ರಿಗಳು ಮತ್ತೆ ಹೇಗೆ ಮಾಡೋದು ಪ್ರೋಸೆಸ್ ಎಲ್ಲ ನೋಡೋಣ. ಜೊತೆ ಜೊತೆಗೆ ನಾನು ನಿಮಗೆ ಕೊನೆಯಲ್ಲಿ ಒಂದ್ ಸ್ವಲ್ಪ ಟಿಪ್ಸ್ ಕೂಡ ಕೊಡ್ತೀನಿ ನನಗೆ ತಿಳಿದಿದ್ದನ್ನ. ಬನ್ನಿ ಮತ್ತೆ ಕೆತ್ತಡ ಹೋಗೋಣ. ಅದಕ್ಕಿಂತ ಮುಂಚೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಓಕೆನಾ? ಬನ್ನಿ ಮತ್ತೆ ಕೆತ್ತಡ. ಮೊದಲಿಗೆ ನಾವಿಲ್ಲಿ ಬೇಬಿ ಕಾರ್ನ ತಗೊಂಡಿದೀವಿ. ಹೊಲದಲ್ಲಿ ಬೆಳೆದದ್ದಾಯ್ತಾ, ಮಾರ್ಕೆಟ್ ಅಲ್ಲೂ ಸಿಗುತ್ತೆ, ಡಿ ಮಾರ್ಟ್, ಸ್ಮಾರ್ಟ್ ಬಜಾರ್, ಮೋರ್ ಎಲ್ಲ ಕಡೆನೂ ಸಿಗುತ್ತೆ. ಎಳೆಯದು ಆದ ಜೋಳವನ್ನ ತಗೊಳ್ಳಿ. ನಮ್ದು ಸ್ವಲ್ಪ ಎಳೆ ಜೋಳ ಇದೆ ನೋಡ್ಬೋದು, ಸ್ವಲ್ಪ ದಪ್ಪಂದು ಇದೆ. ಇದ್ರಲ್ಲಿ ಯಾವ್ದು ತುಂಬಾ ಎಳೆದಿರ ಅದನ್ನ ನೋಡಿ ನಾವು ತಗೊಳ್ಬೇಕು. ಕಟ್ ಮಾಡುವಾಗ ನಮಗೆ ಗೊತ್ತಾಗುತ್ತೆ. ತುಂಬಾ ಎಳೆದಿದ್ರೆ ಸಿಕ್ಕಾಪಟ್ಟೆ ಈಸಿಯಾಗಿ ಕಟ್ ಆಗುತ್ತೆ, ಮತ್ತೆ ಸ್ವಲ್ಪ ದಪ್ಪ ಇದ್ರೆ ಅದು ಕಟ್ ಆಗೋದೇ ಇಲ್ಲ. ಅದನ್ನ ಏನ್ ಮಾಡಿ ಗೊತ್ತಾ, ಬೋಂಡ ಮಾಡ್ಕೊಳಕ್ಕೆ ಯೂಸ್ ಮಾಡ್ಬಿಡಿ. ಈಗ ಎಳೆ ಆಗಿರುವಂತಹ ಜೋಳನ ನಾವು ತಗೊಳ್ಬೇಕಂದ್ರೆ ಬೇಬಿ ಕಾರ್ನ ತಗೊಳ್ಳೋಣ ಬನ್ನಿ. ಇದನ್ನ ಈಗ ನೋಡ್ಕೊಂಡಾಯ್ತು. ಇದನ್ನ ಚೆನ್ನಾಗಿ ತೊಳ್ಕೊಬೇಕು. ತೊಳ್ಕೊಂಡಾದ್ಮೇಲೆ ನಾವ್ ಇದನ್ನ ಹೆಚ್ಕೊಳ್ಳೋಣ ಚಾಕು ಸಹಾಯದಿಂದ, ಇಲ್ಲಾಂದ್ರೆ ಮೆಟ್ಟಗತ್ತಿಯ ಸಹಾಯದಿಂದ. ನೋಡ್ಬೋದು, ಈ ತರ ಕಟ್ ಮಾಡಿದ ತಕ್ಷಣನೇ ಕಟ್ ಆಯ್ತು ಅಂದ್ರೆ ಇದು ತುಂಬಾ ಎಳೆದಾಗಿದೆ ಅಂತ ಹೇಳಿ ಬೇಬಿ ಕಾರ್ನ್ ನೀಟಾಗಿ ಕಟ್ ಆಗ್ತಾ ಇದೆ. ನೋಡ್ಬೋದು ಎಷ್ಟು ನೀಟಾಗಿ ಕಟ್ ಆಗ್ತಾ ಇದೆ ಅಂತ ಹೇಳಿ. ಈ ತರ ನಾವು ಉದ್ದುದ್ದಕ್ಕೆ ಯಾವ ತರ ಶೇಪಲ್ಲಿ ಬೇಕೋ ಆ ತರ ಶೇಪಲ್ಲಿ ಕಟ್ ಮಾಡ್ಕೋಬೇಕು ಸ್ನೇಹಿತರೆ. ಇದು ಕಟ್ ಆದ್ಮೇಲೆ ನಾವು ಇದನ್ನ ಚೆನ್ನಾಗಿ ತೊಳ್ಕೊಬೇಕು. ತೊಳ್ಕೊಂಡಾದ್ರೂ ಕಟ್ ಮಾಡಿ, ಇಲ್ಲ ತೊಳ ಕಟ್ ಮಾಡಾದ್ರೂ ತೊಳ್ಕೊಳ್ಳಿ. ನಾವಿಲ್ಲಿ ಇದನ್ನ ಕಟ್ ಮಾಡಿ ತೊಳ್ಕೊಳ್ತಾ ಇದೀವಿ. ಕಟ್ ಮಾಡಿ ತೊಳ್ಕೊಂಡಾದ್ಮೇಲೆ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೇಬಿ ಕಾರ್ನ್ ಮಂಚೂರಿಗೆ ಈಗ ಕಲ್ಸ್ಕೊಳ್ಳೋಣ ಬನ್ನಿ. ನಾವಿದಕ್ಕೆ ಮೊದಲು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ತಾ ಇದೀವಿ. ಅದಾದ್ಮೇಲೆ ನಾವ್ ಇದಕ್ಕೆ ಮೈದಾ ಹಿಟ್ಟನ್ನ ಹಾಕೊಳ್ತಾ ಇದೀನಿ. ಇವತ್ತು ಮಾಡ್ತಿರೋದು ಪೂಜಾ ಎಕ್ಸ್ಪೆರಿಮೆಂಟ್ ನ ಮಾಡ್ತಿದ್ದಾಳೆ ನಮ್ಮ ಮೇಲೆ, ಹೇಳ್ಕೊಡ್ತಾ ಇದೀವಿ. ಬಟ್ ಸ್ಟಿಲ್ ಎಕ್ಸ್ಪೆರಿಮೆಂಟ್ ನಮ್ಮ ಮೇಲೆ ಆರೋಗ್ಯ ಸರಿ ಇಲ್ಲ ಅಂತೇಳಿ ನಾನ್ ತಿನ್ಲೇಬೇಕು ಅಂದು ಏನೆಲ್ಲ ಅವಾಂತರ ಮಾಡಿದೆ ಎಲ್ಲ ನೋಡೋಣ. ಈಗ ಮೊದಲನೇ ಬಾರಿಗೆ ಅವಳು ಕಾರ್ನ್ಫ್ಲೋರ್ ನ ಮುಟ್ಟಿರೋದು, ಅದಕ್ಕೋಸ್ಕರ ಕಾರ್ನ್ಫ್ಲೋರ್ ಹಿಟ್ಟು ಈ ತರ ಸ್ಮೂತ್ ಆಗಿರುತ್ತೆ, ಮತ್ತೆ ಮೈದಾ ಹಿಟ್ಟು ಇಷ್ಟು ಸ್ವಲ್ಪ ಥಿಕ್ನೆಸ್ ಆಗಿರುತ್ತೆ ಅಂತ ತೋರಿಸ್ತಾ ಇದ್ದಾಳೆ. ನೋಡ್ಬೋದು ನೀವಿಲ್ಲಿ. ಅದೇ ಕಪ್ಪಿನ ಅಳತೆಯಲ್ಲಿ ಒಂದ್ ಕಪ್ ಹಾಕ್ತದ್ವಿ. ಯಾಕಂದ್ರೆ ಇವಾಗ ಹೊಸ್ದಾಗಿ ಏನಾದ್ರು ಮಾಡ್ತದ್ವಿ, ಫಸ್ಟ್ ಟೈಮ್ ಮಾಡ್ತಿದೀವಿ ಅಂದ್ರೆ ಡಿಫ್ರೆನ್ಶಿಯೇಟ್ ಗೊತ್ತಾಗಲ್ಲ ಅಂತ ಅದಕ್ಕೋಸ್ಕರ ಅವಳು ತೋರಿಸಿದ್ದು ಅಷ್ಟೇ. ಮತ್ತೆ ಒಂದು ಚಮಚದಷ್ಟು ಖಾರದ ಪುಡಿನ ಕೂಡ ಹಾಕೊಳ್ತಾ ಇದೀವಿ. ಆರೋಗ್ಯ ಸರಿ ಇದ್ದಿದ್ದು ನನಗೆ, ಸರಿ ಇಲ್ಲ ಅಂದಿದ್ದು ನನ್ಗೆ, ಅವಳಿಗೆ ಸಿಕ್ಕಾಪಟ್ಟೆ ಚೆನ್ನಾಗೇ ಇಲ್ಲ. ಸ್ವಲ್ಪ ನೀರ್ನ ತುಂಬಿಸೋಣ. ತಿನ್ಲೇಬೇಕು ಅಂತ ಹೇಳಿ ಫುಲ್ ಕಾಯ್ತಾ ಇದ್ಲು. ತುಂಬಾ ದಿನಗಳ ನಂತರ ನಾವು ಮಾಡಕ್ಕಾಗದೇ ಇರೋದ ಕಾರಣ ನಾನೇ ಮಾಡ್ಕೊಳ್ತೀನಿ ಹೇಳ್ಕೊಡು ಅಂದ್ಲು. ಸೊ ಹೇಳ್ಕೊಡ್ತೇವೆ. ಅದ್ರಕ್ಕೂ ನಾವು ಸ್ವಲ್ಪ ಮಿಸ್ಟೇಕ್ ಅನ್ನ ಮಾಡಿದ್ವಿ, ಅದು ಏನು ಅಂತ ಆಮೇಲೆ ಹೇಳ್ತೀನಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ, ಇದು ಚೆನ್ನಾಗಿ ಮಿಕ್ಸ್ ಆದ್ರೆ ಬ್ಯಾಟರ್ ರೆಡಿ ಆದಂಗೆನೆ ಗೋಬಿ ಮಂಚೂರಿಯನ್ ಅಲ್ಲ ಕಾರ್ನ್ ಮಂಚೂರಿನ ಮಾಡಕ್ಕೆ. ಸೊ ಸ್ವಲ್ಪನೇ ನೀರ್ ಹಾಕೊಂಡು ಈ ತರ ನಾವು ಮಿಕ್ಸ್ ಮಾಡ್ಕೋಬೇಕು. ಈ ತರ ಮಿಕ್ಸ್ ಮಾಡ್ಕೊಂಡ್ರು ಸಖತ್ತಾಗಿ ಟೇಸ್ಟಿ ಆಗಿರುತ್ತೆ.
ಇನ್ನೊಂಥರ ಏನಂತ ಹೇಳಿದ್ರೆ, ನೀವು ಆ ಬೇಬಿ ಕಾರ್ನ ಬೇಯಿಸ್ಕೊಂಡು ಅದಾದ್ಮೇಲೆ ನೀವು ಹಿಟ್ಟನ್ನ ರೆಡಿ ಮಾಡ್ಕೊಂಡು ಅದ್ದಿ ಬಿಟ್ರೆ ಆ ಥರ, ಅಂದ್ರೆ ವಡೆ ಕರಿತಾವಲ್ವಾ ಬೋಂಡ ಬಜ್ಜಿ, ಆ ಥರ ಕರೆದ್ರು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಈ ಥರನೂ ಮಾಡಿದ್ರೇನು ತೊಂದರೆ ಇಲ್ಲ, ಸಿಕ್ಕಾಪಟ್ಟೆ ಇದು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿ ಬರುತ್ತೆ. ನೋಡೋಣ ನೆಕ್ಸ್ಟ್ ಹೇಗೆ ಬಂದಿದೆ ಅಂತ ಹೇಳಿ. ಇದೇ ಮೊದಲ ಬಾರಿಗೆ ನಮ್ಮ ಪೂಜಾ ಅವರು ನಮ್ಮ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ತಿರೋದು. ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಇತ್ತು ಅವಳಿಗೆ, ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿ. ಅಂದ್ರೆ ಗಿವ್ ಅಪ್ ಮಾಡಲ್ಲ, ಗಿವ್ ಅಪ್ ಮಾಡೋಕ್ಕಿಂತ ಅವ್ರು ಯಾವುದೇ ಒಂದು ಅಡುಗೆ ಆದ್ರೂ ಅಷ್ಟೇ ಅಲ್ವಾ, ನಾವು ಹೊಸ್ದಾಗಿ ಏನಾದರೂ ಮಾಡ್ತಿದೀವಿ ಅಂತ ಅಂದಾಗ ನಾವು ಎಫರ್ಟ್ ಹಾಕ್ಬೇಕು, ನಮ್ಮ ಮೇಲೆ ನಾವು ಟ್ರಸ್ಟ್ ಮಾಡ್ಬೇಕಂತ ಹೇಳಿ. ಈಗ ಸಾಸನ ಮಾಡ್ಕೊಳ್ಳೋಣ. ಅದು ಹಿಟ್ಟ ಸ್ವಲ್ಪ ಹೊತ್ತು ಇದಾಗ್ಲಿ, ನೆನಿಲಿ. ಇಲ್ಲಿ ನಾವು ಐದು ಟೊಮೆಟೊ ಹಣ್ಣನ್ನ ಒಂದು ನಿಂಬೆ ಹಣ್ಣು ತಗೊಂಡಿದ್ದೀವಿ. ಅದಾದ್ಮೇಲೆ ಒಂದು ಚಮಚದಷ್ಟು ಖಾರದ ಪುಡಿ, ಒಂದು ಚಮಚದಷ್ಟು ಉಪ್ಪು ರುಚಿಗೆ ತಕ್ಕಷ್ಟು, ಆಮೇಲೆ ಸಕ್ಕರೆ ಎಷ್ಟು ಬೇಕಷ್ಟು ಸ್ವೀಟ್ನೆಸ್ಗೆ. ಇದಿಷ್ಟು ಟೊಮೊಟೊ ಸಾಸ್ನ ನಾವು ಮನೆಯಲ್ಲೇ ಮಾಡ್ಕೊಳ್ತಾ ಇದೀವಿ ಸ್ನೇಹಿತರೆ. ಟೊಮೊಟೊ ಸಾಸ್ಗೆ ನಾವು ಏನು ಹೆಚ್ಕೊಂಡಿರುವಂಥ ಟೊಮೊಟೊ ಹಣ್ಣನ್ನ ಚೆನ್ನಾಗಿ ತೊಳ್ಕೊಂಡು ಹೆಚ್ಕೊಂಡಿದೀವಿ. ಅದಾದ್ಮೇಲೆ ನೀರು ಹಾಕ್ತಾ ಇದೀವಿ. ಟೊಮೊಟೊ ಹಣ್ಣನ್ನ ಹಾಕಿ ಎರಡು ಲೋಟದಷ್ಟು ನೀರು ಹಾಕ್ತಾ ಇದೀವಿ. ಈ ನೀರನ್ನು ನಾವು ವೇಸ್ಟ್ ಆಗಿ ತೆಗ್ದಾಡ್ಬಾರ್ದು, ಯಾಕಂದ್ರೆ ಏನು ಟೊಮೆಟೊ ಹಣ್ಣಿಂದು ಸಾರಾಂಶ ಎಲ್ಲ ಅದರಲ್ಲೇ ಇರೋದ್ರಿಂದ ನೀವು ಅದನ್ನ ಎತ್ತಿಟ್ಕೊಳ್ಳಿ, ಸೋಸಿ. ಸ್ವಲ್ಪ ಹೊತ್ತು ಇದು ಕುದಿಬೇಕು. ಎಲ್ಲ ಪೂರ್ತಿ ಮೇಕಿಂಗ್ ಪೂಜಾ ಅವರೇ ಇವತ್ತು ಕಂಪ್ಲೀಟ್ ಆಗಿ ಬೇಬಿ ಕಾರ್ನ ಮಂಚೂರಿ ಹೇಳ್ತಾ ಇದ್ದೆ, ಚೆನ್ನಾಗಿ ಬರಲಿಲ್ಲ ಅಂದ್ರೆ ತಿನ್ನೋದು ಯಾರಂತ, ನೀನ್ ನನ್ ಮೇಲೆ ಟ್ರಸ್ಟ್ ಇಡು, ಸಿಕ್ಕಾಪಟ್ಟೆ ಚೆನ್ನಾಗಿ ಬರುತ್ತೆ, ನಾನ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ಸಿಕ್ಕಾಪಟ್ಟೆ ಕಾನ್ಫಿಡೆನ್ಸ್ ಇಂದ ಮಾಡ್ತಾ ಇದ್ದಾಳೆ. ಈಗ ಇದು ಬೆಂದಾಯ್ತು. ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಮೊದ ಮೊದಲಿಗೆ ನಾವು ಯಾವುದೇ ಒಂದು ಅಡುಗೆ ಮಾಡ್ಬೇಕು ಅಂದ್ರೆ ಸ್ವಲ್ಪ ಭಯ ಇರುತ್ತಲ್ವಾ, ಹಂಗಾಗಿ ಅವಳು ಮೊದಲೇ ಮಾಡ್ತಿರೋದು. ನಾವೆಲ್ಲ ಮುಂಚೆ ಮಾಡ್ತಾ ಇದ್ವಿ, ಬಟ್ ನನಗೆ ಹುಷಾರಿಲ್ದೇ ಇರೋ ಕಾರಣ ನಾನೇ ಮಾಡ್ತೀನಿ ಅಂತ ಹೇಳಿ ಮಾಡ್ತಿರೋದು ಎಕ್ಸ್ಪೆರಿಮೆಂಟ್. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿ ಟ್ರೈ ಮಾಡ್ತಿದ್ದಾಳೆ, ಕಾನ್ಫಿಡೆಂಟ್ ಆಗಿದ್ಲು. ಆಮೇಲೆ ಜಾರ್ಗೆ ಇದನ್ನ ಹಾಕೊಳ್ಳೋಣ, ಬೆಂದಿದೆ. ಅದಾದ್ಮೇಲೆ ಬೆಳ್ಳುಳ್ಳಿ ಬೇಳೆನ ಒಂದು ಮೂರು ಬೆಳ್ಳುಳ್ಳಿ ಬೇಳೆನ ನಾವು ಇದಕ್ಕೆ ಹಾಕೊಳ್ತಿದ್ವಿ. ಇದನ್ನ ಮಿಕ್ಸಿ ಮಾಡ್ಕೊಳ್ಳೋಣ. ಮಿಕ್ಸಿ ಮಾಡ್ಕೊಂಡಾದ್ಮೇಲೆ ನುಣ್ಣಗೆ ರುಬ್ಕೋಬೇಕು. ನಿಮ್ಗೇನಾದ್ರೂ ನುಣ್ಣಗೆ ರುಬ್ಬುವಾಗ ನಮಗೆ ನೀರು ಬೇಕನ್ಸಿದ್ರೆ ಏನು ಬೇಯಿಸಿರೋಂಥ ನೀರು ಈಗ ಇದೆಲ್ಲ ಕುದಿಸೋದು ಅದನ್ನೇ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಇನ್ನು. ಆಮೇಲೆ ಈ ನೀರನ್ನ ಸ್ವಲ್ಪ ಎತ್ತಿಟ್ಕೊಳ್ಳಿ, ಕುಲುಕಿಸ್ಬೇಕು. ಅದಾದ್ಮೇಲೆ ಇದು ಕುದ್ಮೇಲೆ ಸ್ವಲ್ಪ ಈಗೇನೋ ರುಬ್ಬಿದಂಥ ಮಿಶ್ರಣವನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ಕುದಿಬೇಕು ಸ್ನೇಹಿತರೆ. ಅದಾದ್ಮೇಲೆ ನಾವು ಖಾರದ ಪುಡಿನ ನೋಡ್ಕೊಂಡು ಹಾಕೋಬೇಕು. ನಾವು ಒಂದು ಚಮಚದಷ್ಟು ಖಾರದ ಪುಡಿ ಮತ್ತೆ ಸಕ್ಕರೆನ ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಅಷ್ಟು ಹಾಕೊಂಡ್ವಿ. ನಿಮ್ಗೆ ಸ್ವೀಟ್ನೆಸ್ ಜಾಸ್ತಿ ಬೇಕು ಜಾಸ್ತಿ ಸ್ವೀಟು, ಖಾರನೂ ಜಾಸ್ತಿ ಬೇಕು ಅಂದ್ರೆ ಜಾಸ್ತಿ ಖಾರ. ನಿಂಬೆಹಣ್ಣನ್ನ ಒಂದನ್ನ ಹಿಂಡ್ಕೊಂಡ್ವಿ. ಇದು ಚೆನ್ನಾಗಿ ಮಿಕ್ಸ್ ಮಾಡಿ ಇದು ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಬೇಕು ಸ್ನೇಹಿತರೆ. ಎಕ್ಸ್ಟ್ರಾ ನೀರು ಹಾಕ್ಬೇಡಿ, ಎಷ್ಟು ಬೇಕೋ ಅಷ್ಟು ಟೊಮೊಟೊ ಸಾಸ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ನೀವಿಲ್ಲಿ ಈ ಕಡೆ ಇದು ಹಿಟ್ಟು ಕೂಡ ಬೆಂದಾಯ್ತು, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಈಗ ಟೆಕ್ಸ್ಚರು ಈ ತರ ನಾವು ಬಿಡ್ತಾ ಇದ್ದೀವಿ. ಎಣ್ಣೆ ಕೂಡ ಚೆನ್ನಾಗಿ ಕಾದಿದೆ. ಈಗ ಒಂದೊಂದನ್ನೇ ನಾವು ಫ್ರೈ ಮಾಡ್ಕೊಳ್ಳೋಣ. ಒಂದೊಂದೇನೆ ಹಾಕಿ ಸ್ವಲ್ಪನೇ ಹಾಕಿ ನಾವೀಗ ಫ್ರೈ ಮಾಡ್ಕೊಳ್ತೀವಿ ಸ್ನೇಹಿತರೆ. ಮೀಡಿಯಂ ಫ್ಲೇಮಲ್ಲೇ ಇರ್ಲಿ ಉರಿ. ಚೆನ್ನಾಗಿ ನಾವು ಇದನ್ನ ಫ್ರೈ ಮಾಡ್ಕೊಳ್ಬೇಕು.
ಬೆಂದ್ರೆ ಏನಿರುತ್ತಲ್ಲ ನಿಮಗೆ ಬೇಗನೆ ಆಗುತ್ತೆ. ಅಂದ್ರೆ ನೀವು ಮುಂಚೆನೆ ಬೇಬಿ ಕಾರ್ನ ಬೇಯಿಸ್ಕೊಂಡ್ರೆ ಬೇಗನೆ ಆಗುತ್ತೆ. ಈ ತರ ಮಾಡಿದ್ರೆ ಏನು ತೊಂದರೆ ಆಗಲ್ಲ, ಚೆನ್ನಾಗೇ ಇರುತ್ತೆ. ಅದೇ ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ, ಇದೇ ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಏನ್ ಚೆನ್ನಾಗೇನ್ ಬಂದಿಲ್ಲಲ್ಲ, ಸಿಕ್ಕಾಪಟ್ಟೆ ಸಖತ್ತಾಗಿ ಬಂದಿತ್ತು. ನೀವು ಕೂಡ ಆ ಥರ ಟ್ರೈ ಮಾಡಿ ಆಯ್ತಾ. ಈ ಥರನೂ ಮಾಡಿ, ಈ ಥರ ಮಾಡಿ ನೋಡಿ, ಸಖತ್ತಾಗಿ ಬರುತ್ತೆ. ನಮಗೆ ಟೈಮ್ ಇತ್ತು ಅಂದ್ರೆ ಆ ಥರ ಮಾಡಕ್ ಹೋಗಿ ಬೆನ್ಸಿ, ಇಲ್ಲ ಅಂದ್ರೆ ಟೈಮ್ ಇಲ್ಲ ಅರ್ಜೆಂಟಲ್ಲಿ ಮಾಡ್ಬೇಕಂದ್ರೆ ನೀವು ಈ ಥರದೆಲ್ಲ ಮಾಡೋಕೆ ನೋಡಿ. ಬರ ಅದು ಬರ್ತಾ ಇರ್ಲಿಲ್ಲ ಯಾವ ಲೆವೆಲ್ಗೆ ಅವಳು ಪಾಪ ಟ್ರೈ ಮಾಡಿಲ್ಲ ಅಂತೇಳಿ. ಸೊ ಇರ್ಲಿ, ಎಲ್ಲ ಅದು ತೊಂದರೆ ಆಗ್ತಾ ಇರುತ್ತೆ, ಹೋಗ್ತಾ ಇರುತ್ತೆ ಅಲ್ವಾ. ಎಲ್ಲ ಎಕ್ಸ್ಪರ್ಟ್ ಅಲ್ಲ, ಕಲಿತಾ ಕಲಿತಾ ಹೋಗ್ತಾ ಇರೋದೆ. ಏನಂತೀರಾ? ಇದು ಫ್ರೈ ಆಗೇ ಹೋಯ್ತು. ಇದನ್ನ ಚೆನ್ನಾಗಿ ಈ ತರ ಒಂದು ಪ್ಲೇಟ್ಗೆ ಎತ್ತಿಟ್ಕೊಳ್ಳೋಣ. ಎಲ್ಲವನ್ನು ಒಂದು ನೀಟಾಗಿ ಎತ್ತಿಟ್ಕೊಂಡಾದ್ಮೇಲೆ ನಾವು ಈಗ ನೆಕ್ಸ್ಟ್ ಮೇನ್ ಕೆಲಸ ಅಂತಂದ್ರೆ ಇದನ್ನ ನಾವು ಒಗ್ಗರಣೆ ಕೊಡೋದು ಬೇಬಿ ಕಾರ್ನ್ ಮಂಚೂರಿಯನ್ ಮಾಡೋಕ್ಕೆ. ಈಗ ನಾವಿಲ್ಲಿ ಎರಡು ಚಮಚದಷ್ಟು ಎಣ್ಣೆ ಹಾಕೊಳ್ತಾ ಇದೀವಿ. ಒಂದು ಎಸಳಷ್ಟು ಕರ್ಬೇವು ಸೊಪ್ಪನ್ನ ಹಾಕೊಳ್ತಾ ಇದೀವಿ. ಚಟಪಟ ಚಟಪಟ ಸಿಡಿತಾ ಇದೆ ಕರ್ಬೇವು ಸೊಪ್ಪು, ನೋಡ್ಬೋದು ನೀವಿಲ್ಲಿ. ಅದಾದ್ಮೇಲೆ ಆ ಕ್ಯಾಪ್ಸಿಕಮ್ ಅನ್ನ ಒಂದ್ ಹಾಕೊಳ್ತಾ ಇದೀವಿ. ಎರಡು ಈರುಳ್ಳಿನ ಉದ್ದುದ್ದಕ್ಕೆ ಹೆಚ್ಕೊಂಡಿದೀವಿ, ಇದನ್ನು ಕೂಡ ಹಾಕೊಳ್ತಾ ಇದೀವಿ. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ. ಇದು ನೀಟಾಗಿ ಫ್ರೈ ಆಗ್ಲಿ. ಇದು ನೀಟಾಗಿ ಫ್ರೈ ಆದ್ಮೇಲೆ ಈ ಕಡೆ ನೋಡ್ಬೋದು, ಒಂದು ಚಮಚದಷ್ಟು ನಾವಿಲ್ಲಿ ಕಾರ್ನ್ಫ್ಲೋರ್ ಹಾಕೊಳ್ತಾ ಇದೀವಿ. ನೀರು ಸ್ವಲ್ಪ ಹಾಕೊಳ್ಬೇಕು. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಈ ಕಡೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ತಾ ಇದೀವಿ. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋ ಉಪ್ಪನ್ನ ನೋಡ್ಕೊಂಡು ಮಾಡ್ಕೋಬೇಕು ಸ್ನೇಹಿತರೆ. ಅದಾದ್ಮೇಲೆ ಈಗಷ್ಟೇ ಏನ್ ಕಲಸಿದ್ದಲ್ಲ ಅದನ್ನು ಕೂಡ ಹಾಕೊಳ್ತಾ ಇದೀವಿ. ಅದನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಪೂಜಾ ಅವರು ಇನ್ನೇನ್ ಹಾಗೆ ಹೋಯ್ತು ಅಂತ ಫುಲ್ ಖುಷಿಯಾಗಿದ್ರು. ಅದಾದ್ಮೇಲೆ ಟೊಮೊಟೊ ಸಾಸು ಕೂಡ ತಯಾರಾಗೇ ಹೋಗಿದೆ. ಹೋಮ್ ಮೇಡ್ ಟೊಮೊಟೊ ಸಾಸು ಮನೆಯಲ್ಲೇ ಎಷ್ಟು ಸುಲಭವಾಗಿ ಮಾಡ್ಬೋದು ನೋಡಿದ್ರಲ್ಲ. ಸಕ್ಕರೆ ಎಷ್ಟು ಬೇಕೋ ಅಷ್ಟು ನೀವು ಆ್ಯಡ್ ಮಾಡ್ಕೊಳ್ರಿ. ತುಂಬಾ ಸ್ವೀಟ್ ಬೇಕಂದ್ರೆ ಜಾಸ್ತಿನೇ ಸಕ್ಕರೆ ಹಾಕಿದ್ರೆ ಆಯ್ತು. ಸಕ್ಕರೆ ಇಲ್ಲ ಅಂದ್ರೆ ಬೆಲ್ಲ ಹಾಕ್ಬೋದು, ಓಕೆನಾ. ಆಮೇಲೆ ಸೋಯಾ ಸಾಸನ್ನ ಹಾಕೊಳ್ತಾ ಇದೀವಿ. ಇವೆರಡನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಹಾಕೊಳ್ಬೇಕು ಸೋಯಾ, ಇಲ್ಲಾಂದ್ರೆ ಫುಲ್ ಅದೇ ಫ್ಲೇವರ್ ಬಂದ್ಬಿಡುತ್ತೆ. ಆಮೇಲೆ ಖಾರದ ಪುಡಿ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ನೋಡ್ಕೊಂಡು, ನಿಮಗೆ ಹೆಚ್ಚಿಗೆ ಖಾರ ತಿಂತವಿದ್ರೆ ಹೆಚ್ಚಿಗೆ ಖಾರದ ಪುಡಿ ಹಾಕೊಳ್ಳಿ. ನಾವು ಸ್ವಲ್ಪ ಮೀಡಿಯಮ್ ಅಲ್ಲಿ ತಿಂತೀವಿ, ಅದಕ್ಕೋಸ್ಕರ ಮೀಡಿಯಂ ಫ್ಲೇವರ್ ಅಷ್ಟು ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಕುದ್ಮೇಲೆ ನಾವೀಗ ಏನೋ ಫ್ರೈ ಮಾಡ್ಕೊಂಡಂತೆ ಎಲ್ಲ ಗೋಬಿನ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಹೊತ್ತಾದ್ಮೇಲೆ ಸರ್ವ್ ಮಾಡ್ಕೊಳ್ತಾ ಇದೀವಿ. ನೋಡ್ಬೋದು ನಮ್ಮ ಪೂಜಾ ಫುಲ್ ಸಿಕ್ಕಾಪಟ್ಟೆ ಸ್ಪೀಡಾಗಿದ್ಲು. ಹಾಗೆ ಹೋಯ್ತು ಹಾಗೆ ಹೋಯ್ತು. ಅವಳಿಗೆ ಫುಲ್ ಹೊಟ್ಟೆ ಹಸಿವಾಗಿತ್ತು ಸ್ನೇಹಿತರೆ. ಯಾವ ಲೆವೆಲ್ಗೆ ಅಂದ್ರೆ ಯಾವಾಗ ಮಾಡ್ಕೊಂಡು ತಿಂತೇನೆ ಅನ್ನೋ ಅಷ್ಟು, because ಸಿಕ್ಕಾಪಟ್ಟೆ ದಿನಗಳ ಕಾಲ ವಾರಗಳ ಕಾಲ ವೇಟ್ ಮಾಡ್ತಾ ಇದ್ದು ಬೇಬಿ ಕಾರ್ನ್ ಮಂಚೂರಿ ಮಾಡ್ಕೋಬೇಕು ಅಂತ. Finally she have done it. ಹೇಗೆ ಬಂದಿದೆ ಅಂತ ಈಗ ನೋಡ್ತಾ ಇದ್ರಲ್ಲ, ಇದು ಸಿಕ್ಕಾಪಟ್ಟೆ ಚೆನ್ನಾಗೇ ಬಂದಿದೆ. ಏನು ಹಂಗ್ ಕೆಟ್ಟದಾಗಿದೆ ಅಂತ ಅಲ್ಲ. ನಾವ್ ಏನಕ್ಕೆ ಹೇಳಿದ್ದಂದ್ರೆ ನಾವು ಮಾಡುವಾಗ ಸ್ವಲ್ಪ ಮಿಸ್ಟೇಕ್ಸ್ ನ ಮಾಡ್ತೇವಲ್ವ, ಪ್ರತಿಯೊಬ್ರು ಮಾಡುವಾಗ ಮಿಸ್ಟೇಕ್ಸ್ ಮಾಡ್ತೀವಿ. ಆ ಪ್ರತಿ ಸಲ ಫಸ್ಟ್ ಅಂದ ತಕ್ಷಣನೇ ನಮಗೆ ಬೆಸ್ಟ್ ಆಗಿ ಬರಲ್ಲ. But still she have done. ಚೆನ್ನಾಗೇ ಇತ್ತು, ಸಖತ್ತಾಗಿತ್ತು, ಹೆಮ್ಮೆಯಾಗೂ ಕೂಡ ಇತ್ತು. ಮನೆಯಲ್ಲಿ ಅಷ್ಟೊಂದು ಸಿಕ್ಕಾಪಟ್ಟೆ ಇಷ್ಟಪಟ್ರು.
ಸೊ ಇದು ಇವತ್ತಿನ ಬೇಬಿ ಕಾರ್ನ್ ಮಂಚೂರಿಯ ಮಾಹಿತಿ ಮತ್ತೆ ಇದು ಇಂದಿನ ಸ್ಟೋರಿ. I hope ನಿಮ್ಗೆಲ್ಲ ಇಷ್ಟ ಆಯ್ತು ಅನ್ಕೊಳ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Keep supporting guys. Thank you, bye.